Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ ಯಾವತ್ತಾದ್ರೂ ಒಮ್ಮೆ ಅಯ್ಯಪ್ಪನ ದರ್ಶನ ಮಾಡಬೇಕು, ಅಯ್ಯಪ್ಪನ ವ್ರತ ಅನುಸರಿಸಬೇಕು, ಅಯ್ಯಪ್ಪನ ಸೇವೆ ಮಾಡಬೇಕು ಅಂತ ಸಾಕಷ್ಟು ಜನ ಅಂದ್ಕೊಳ್ತಿರ್ತಾರೆ. ಆದ್ರೆ ಇಂತಹ ಒಂದು ಅದ್ಭುತವಾದ ಅವಕಾಶ ಕೆಲವರಿಗೆ ಮಾತ್ರ ಸಿಗುತ್ತೆ. ಅದನ್ನ ಬಹಳ ನಿಷ್ಠೆಯಿಂದ ಪ್ರೀತಿಯಿಂದ ಮಾಡ್ತಾ ಅಯ್ಯಪ್ಪನ ಸೇವೆ ಮಾಡಿ ತನ್ನ ಬದುಕಿನ ಸಾರ್ಥಕತೆಯನ್ನ ಕಂಡ್ಕೊಳ್ತಾರೆ. ಹಾಗೆ ಕೆಲವರು ವ್ರತವನ್ನು ಆಚರಿಸ್ತಾ ಪೂಜೆಯನ್ನು ಆಚರಿಸುವ ಜೊತೆಗೆ ತಮ್ಮ ಕೈಲಾದ ಸಹಾಯವನ್ನ, ಸೇವೆಯನ್ನು ಕೂಡ ಮಾಡ್ತಾರೆ. ಅಂತಹ ಅಪರೂಪದ ಸೇವೆ ಮಾಡುವ ಒಬ್ಬ ವ್ಯಕ್ತಿಯನ್ನ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ನೀವು ನೋಡ್ತಿರೋ ಈ ವ್ಯಕ್ತಿಯ ಹೆಸರು ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲಂದೂರು ಗ್ರಾಮದ ಬ್ಯಾರವಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಕುಮಾರ್. ಕುಮಾರ್ ಅವರು ಸುಮಾರು ಇಪ್ಪತ್ತ ನಾಲ್ಕು ವರ್ಷದಿಂದ ಅಯ್ಯಪ್ಪ ವ್ರತವನ್ನು ಆಚರಿಸ್ತಾ ಇದ್ದಾರೆ. ಇಪ್ಪತ್ತ ನಾಲ್ಕು ವರ್ಷದಿಂದ ಕೂಡ ಇಲ್ಲಿನ ಮಂಡಲ ಪೂಜೆಗೆ ಬರ್ತಾರೆ. ಕಟ್ಟುನಿಟ್ಟಿನ ವ್ರತ ಮಾಡುವ ಮೂಲಕ ಅಯ್ಯಪ್ಪನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಜೊತೆಗೆ ಇಪ್ಪತ್ತ ನಾಲ್ಕು ವರ್ಷದಿಂದ ಕೂಡ ಅಯ್ಯಪ್ಪನ ಸೇವೆಯನ್ನ ಬಹಳ ಜನಸೇವೆಯ ಮೂಲಕ ಮಾಡ್ತಾ ಇದ್ದಾರೆ. ಅಂದ್ರೆ ಶಬರಿಮಲೆಗೆ ಬಂದು ಇಲ್ಲಿ ದಾರಿ ತಪ್ಪಿದವರಿಗೆ, ಗೊತ್ತಾಗದಿದ್ದವರಿಗೆ, ಮಾಹಿತಿಯ ಕೊರತೆ ಇದ್ದವರಿಗೆ ಇವ್ರು ನಿಂತ್ಕೊಂಡು ಸಹಾಯ ಮಾಡ್ತಾರೆ.
ಕರ್ನಾಟಕ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ಎಂಬ ಸ್ಥಳದಿಂದ ಬಂದಿರುವ ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ನಡಪಂದಿಲಲ್ಲಿರುವ ಮಾಹಿತಿ ಕಚೇರಿಗೆ ಬರತಕ್ಕದ್ದು.
ಇವರು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮೊದಲನೇ ಬಾರಿಗೆ ಅಯ್ಯಪ್ಪನ ದರ್ಶನಕ್ಕೆ ಬಂದರು. ಈ ಸಂದರ್ಭದಲ್ಲಿ ಅವರಿಗೆ ಒಬ್ರು ದೊಡ್ಡ ಗುರುಗಳು ಒಂದು ಪ್ರಸಾದವನ್ನ ಭಸ್ಮದ ರೀತಿಯಲ್ಲಿ ಕೊಟ್ಟರು. ನಂತರ ಅವರು ಅಯ್ಯಪ್ಪನ ನಂಬಿಕೊಂಡು ಮನೆಗೆ ಬಂದ್ರು. ನಂತರ ಇವರ ಜೀವನದಲ್ಲಿ ಸಾಕಷ್ಟು ಪವಾಡಗಳು ನಡೆದ್ವು, ಸಾಕಷ್ಟು ಕಷ್ಟಗಳು ಕೂಡ ಕಳೆದ್ವು. ಅಲ್ಲಿಂದ ಅಯ್ಯಪ್ಪನನ್ನು ಅನುಸರಿಸ್ತಾ ಪ್ರತಿ ವರ್ಷ ತಪ್ಪದೆ ಅಯ್ಯಪ್ಪನ ದರ್ಶನಕ್ಕೆ ಬರ್ತಾರೆ, ಜನಸೇವೆಯನ್ನ ಮಾಡ್ತಾರೆ. ಹಾಗೆ ಇವರು ಒಂದು ಸಲ ಬಂದ ಸಂದರ್ಭದಲ್ಲಿ ಆ ಕನ್ನಡ ತಿಳಿಯದ ಅಥವಾ ಬೇರೆ ಭಾಷೆ ತಿಳಿಯದ ಭಕ್ತರು ಸಾಕಷ್ಟು ಪರದಾಡ್ತಿರುವಂತದನ್ನು ನೋಡ್ತಾರೆ. ಹೀಗಾಗಿ ಇವರು ಮೈಕ್ ಅನ್ನ ತಗೊಂಡು ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡೋ ಮೂಲಕ ಗೈಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಗೈಡ್ ಮಾಡ್ತಾ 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 ಇವರ ಒಂದು ಉಪಸ್ಥಿತಿಯಲ್ಲಿ ಸಾಕಷ್ಟು ಸಹಕಾರಿಯಾಗಿರುತ್ತೆ. ಹೀಗಾಗಿ ಅಯ್ಯಪ್ಪ ಭಕ್ತ ಮಂಡಳಿ ಕೂಡ, ಅಂದ್ರೆ ಅಧಿಕೃತವಾದಂತಹ ಆಡಳಿತ ಮಂಡಳಿ ಕೂಡ ಇವರ ಸೇವೆಯನ್ನ ಪ್ರಶಂಸಿಸಿ ಗುರುತಿಸುತ್ತೆ. ಜೊತೆಗೆ ಪ್ರತಿ ವರ್ಷ ಬರ್ಬೇಕು, ನೀವು ಇಲ್ಲಿ ಸೇವೆಯನ್ನ ಕೊಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ಳುತ್ತೆ. ಅದರ ಪ್ರಕಾರ ಕುಮಾರ್ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡು ವಿಚಾರಗಳನ್ನ ನಾನು ಹೇಳಬೇಕು. ಒಂದು, ಕುಮಾರ್ ಅವರ ಸೇವೆ, ಅವರ ಭಕ್ತಿ ಮತ್ತು ಸಮಾಜದ ಮೇಲೆ ಇರುವಂತಹ ಒಂದು ಕಳಕಳಿ. ಯಾಕೆ ಈ ವಿಚಾರ ಎತ್ತದೆ ಅಂತ ಹೇಳಿದ್ರೆ, ನಾವು ಇತ್ತೀಚೆಗಷ್ಟೇ ಅಯ್ಯಪ್ಪ ಭಕ್ತರನ್ನ ಮತ್ತು ಕಾಣ್ಕೊಳ್ಳುವಂತ ರೀತಿ, ಅಯ್ಯಪ್ಪ ಭಕ್ತರು ಅಲ್ಲಿ ನಡ್ಕೊಳ್ಳುವ ರೀತಿ ಮತ್ತು ಶಬರಿಮಲೆಯಲ್ಲಿ ಆಗ್ತಿರುವಂತಹ ಕೆಲವು ಸಮಸ್ಯೆಗಳ ಬಗ್ಗೆ ನಾವು ಮೇಲಿಂದ ಮೇಲೆ ಇಶ್ಯೂಗಳನ್ನ ನೋಡ್ತಾ ಇದ್ದೀವಿ. ಆ ಅಯ್ಯಪ್ಪ ಭಕ್ತರಿಗೆ ಸರಿಯಾದ ಮಾಹಿತಿ ಇಲ್ಲ, ವ್ಯವಸ್ಥೆ ಇಲ್ಲ, ಅಥವಾ ಸ್ವಚ್ಛತೆ ಇಲ್ಲ, ಪ್ರತಿಯೊಂದನ್ನು ಕೂಡ. ಹಾಗಂತೇಳಿ ನಾವು ಅದನ್ನ ಕ್ಲಿಯರ್ ಮಾಡೋದಕ್ಕಾಗ್ಲಿ ಅಥವಾ ನಮ್ಮ ಕೈಲಾದಂತಹ ಸೇವೆಯನ್ನು ಮಾಡೋದಕ್ಕಾಗ್ಲಿ ಯಾರು ಕೂಡ ಮುಂದೆ ಬರೋದಿಲ್ಲ. ಆದ್ರೆ ಕುಮಾರ್ ಅಂತ ಭಕ್ತರು ಮತ್ತು ಸಮಾಜದ ಬಗ್ಗೆ ಇರುವಂತಹ ಕಳಕಳಿ ಹೊಂದಿರುವಂತವರು ಖಂಡಿತವಾಗಿ ಈ ರೀತಿಯ ಮನಸ್ಸುಗಳನ್ನ ಮಾಡಿದ್ರೆ ಇಲ್ಲಿ ಕೇವಲ ಭಕ್ತಿ ಅರಳೋದಿಲ್ಲ, ಜೊತೆಗೆ ಒಂದಷ್ಟು ಸ್ವಾಸ್ಥ್ಯ ಸಮಾಜ ಕೂಡ ಅರಳುತ್ತೆ, ಒಂದಷ್ಟು ಭಕ್ತರಿಗೆ ಮಾರ್ಗದರ್ಶನ ಆಗುತ್ತೆ ಮತ್ತು ಲಕ್ಷಾಂತರ ಜನ ಭಕ್ತರಿಗೆ, ಅಯ್ಯಪ್ಪನ ಭಕ್ತರಿಗೆ ಇದು ದಾರಿದೀಪ ಆಗಿರುತ್ತೆ. ಹೀಗೆ ಸ್ನೇಹಿತರೆ, ಕುಮಾರ್ ಅವರು ತಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಜೊತೆಗೆ ತಾವು ಯಾಕೆ ಈ ಸೇವೆಗೆ ಇಳಿದ್ವಿ ಅನ್ನೋದನ್ನು ಕೂಡ ಅವ್ರು ಹೇಳಿದ್ದಾರೆ. ನೋಡೋಣ ಬನ್ನಿ. ಹಾಗೆ ಈ ಡೀಟೇಲ್ಸ್ ಅನ್ನ ನೋಡ್ತಾ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವಾದ.
ಬದಲಾವಣೆಗಳನ್ನ ಭಗವಂತ ತೋರಿಸ್ಕೊಟ್ಟ.
ಧನ್ಯವಾದ.
ಈ ಸತ್ಯವಂತ ಭಗವಂತನ ಇಷ್ಟು ಬದಲಾವಣೆಗಳು ನಮ್ಮ ಜೀವನದಲ್ಲಿ ಮಾಡಿರುವಾಗ ಈ ಭಗವಂತನಿಗೆ ನಾವು ಏನಾದರೂ ಒಂದು ಸಲ್ಲಿಸ್ಬೇಕು ಅಂತೇಳಿ ನಲವತ್ತೆಂಟು ದಿನ ವ್ರತ ಮಾಡಿ ನಾನು ಈ ಇಲ್ಲಿ ಪಂಪದಲ್ಲಿ ಬಂದು ನೀಲಿಮಲೆಯಿಂದ ಪಂಪ ತನಕ ಒಂದು ಹತ್ತು ರೂಪಾಯಿದು ಕಸದ ಪರಿಕೆ ತಗೊಂಡು ಆ ಭಗವಂತನ ಸೇ ಸಣ್ಣ ರಸ್ತೆನ ಗುಡಿಸ್ಕೊಂಡು ಆಮೇಲೆ ಇರುಮುಡಿ ತಗೊಂಡು ಭಗವಂತನ ಹತ್ರ ಬರೋಣ ಅಂತೇಳಿ ಬಂದಾಗ ಇಲ್ಲಿ ಸನ್ನಿಧಾನದಲ್ಲಿ ಇನ್ಫಾರ್ಮೇಶನ್ ಆಫೀಸಲ್ಲಿ ಚಿಕ್ಕಮಗಳೂರಿಂದ ಮಂಜುನಾಥ್ ಸ್ವಾಮಿ ಅಂತೇಳಿ ಅವರು ಒಂದು ನಾಲ್ಕರಿಂದ ಐದು ದಿನ ಫ್ರೀ ಸೇವೆ ಮಾಡಕ್ಕೆ ಅಂತೇಳಿ ಬರೋರು. ಅವಾಗ ನಾನು ಅವರು ಟ್ರೈನಲ್ಲಿ ಭೇಟಿಯಾದಾಗ ನನಗೆ ಅವ್ರು ಏನ್ ತಿಳ್ಕೊಂಡ್ರು, ಈ ಟ್ರೈನಲ್ಲಿ ಭಿಕ್ಷೆ ಬೇಡ್ತಾರಲ್ಲ, ಈ ಮಾಲೆ ಹಾಕೊಂಡು ಕಪ್ಪು ಬಟ್ಟೆ ಹಾಕೊಂಡು ಆ ರೀತಿ ಅಂತ ಅವ್ರು ತಿಳ್ಕೊಂಡು ನನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ರು. ಅವಾಗ ನಾನು ಇರೋ ನನ್ನ ಸತ್ಯಾಂಶಗಳನ್ನೆಲ್ಲ ಹೇಳಿದಾಗ ಅವ್ರು ನನ್ನ ಮೇಲೆ ಅನುಕಂಪ ಬಂತು. ಅವಾಗ ನಾನು ಅವರು ಪಂಪದಲ್ಲಿ ಬಂದು ಸ್ನಾನ ಮಾಡಿ ಗಣಪತಿಗೆ ಕಾಯಿ ಹೊಡೆದು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನಿಲ್ಸಿ ಪಂಪದಲ್ಲಿ ಇನ್ಫಾರ್ಮೇಶನ್ ಆಫೀಸ್ ಇದೆ, ಅಲ್ಲಿ ಹೋಗಿ ಕೇಳಿದಾಗ ಅಲ್ಲಿ ಬೈಜು ಸರ್ ಅಂತೇಳಿ ಒಬ್ರು ಸ್ಪೆಷಲ್ ಆಫೀಸರ್ ಇದ್ರು. ಅವಾಗ ಅವ್ರ ಹತ್ರ ಹೋಗಿ ಕನ್ನಡದಲ್ಲಿ ಒಬ್ರು ಅನೌನ್ಸರ್ ಬೇಕಾ ಅಂತ ಕೇಳಿದಾಗ ಅವ್ರು ಅತ್ಯಗತ್ಯ ಇದೆ ಬೇಕು ಅಂತ ಹೇಳಿದಾಗ ನನಗೆ ಅವಾಗ ಮೈಕ್ ಮುಟ್ಟಿನೂ ಅಭ್ಯಾಸ ಇರಲಿಲ್ಲ. ಅವಾಗ ಬರೀ ಮಿಸ್ಸಿಂಗ್ ಮಾತ್ರ ಹೇಳ್ತಾ ಇದ್ದೆ, ಅದು ನಂದೇ ಆದಂತ ಶೈಲಿಯಲ್ಲಿ. ಒಂದು ದಿನ, ಎರಡು ದಿನ, ಮೂರು ದಿನ ನಂತರ ಸ್ವಲ್ಪ ಬದಲಾವಣೆ ಕಾಣ್ತು. ಅವಾಗ ಅವ್ರು ಮೂರ್ ನಾಲ್ಕು ದಿನ ಬಿಟ್ಟು ಸನ್ನಿಧಾನದಿಂದ ಕೆಳಗಿಳಿದು ಬಂದ್ರು. ಅವಾಗ ಅವರು ನಾವು ಸೀದಾ ಗುರುವಾಯೂರಿಗೆ ಹೋಗಿ ಚಿಕ್ಕಮಂಗ್ಳೂರಿಗೆ ಹೋದ್ವಿ. ಅವಾಗ ಬೈಜು ಸರ್ ಹೇಳಿದ್ರು, ನನಗೆ ಅವಾಗ ಭಯ ಇತ್ತು ಎಲ್ಲಿ ಮುಂದಿನ ವರ್ಷ ಬೇಡ ಅಂತಾರೋ ಅಂತ. ಅವಾಗ ನನಗೊಂದು ಡೈರಿ ಮತ್ತೆ ಅಪ್ಪಮ್ಮ ಅರವಣ ಮೋದಕ ಪ್ರಸಾದನ ಕೊಟ್ಟು ನಿಮ್ಮ ಸೇವೆ ಮುಂದಿನ ವರ್ಷನೂ ಬೇಕು ಬನ್ನಿ ಅಂತ ಹೇಳಿದ್ರು. ಅವಾಗ ನಮ್ಮನೆಗೆ ಆ ಫೋನೆಲ್ಲ ಇರ್ಲಿಲ್ಲ, ಬೇರೆಯವ್ರ ಮನೆಗೆ ಲ್ಯಾಂಡ್ ಲೈನಿಗೆ ಮಾಡಿ ನಮ್ಮ ಅಮ್ಮನಿಗೆ ವಿಷಯ ತಿಳಿಸ್ದೆ, ಅಮ್ಮ ನನಗೆ ಬರೋ ವರ್ಷನೂ ಬರ ಕೇಳಿದ್ದಾರೆ ಅಂತ. ಅವಾಗ ನಮ್ಮಮ್ಮ ಅಲ್ಲಿ ಸಂತೋಷ ಪಟ್ರು, ನನಗಿಲ್ಲಿ ಭಗವಂತನ ಜ್ಯೋತಿ ನೋಡಿದಷ್ಟು ಸಂತೋಷ ಆಗಿತ್ತು. ಅಲ್ಲಿಂದ ಕಂಟಿನ್ಯೂ ಆಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಮಾಲೆ ಹಾಕಿ ಎರಡ್ ಸಾವಿರದಲ್ಲಿ ನಾನು ಸೇವೆಗೆ ಅಂತೇಳಿ ಬಂದಿದ್ದು. ಅವಾಗ ಮಂಜುನಾಥ್ ಸ್ವಾಮಿ ನಾನು ನನ್ನ ಕರ್ಕೊಂಬಂದು ಅಲ್ಲಿ ಬಿಟ್ರು. ಅಲ್ಲಿಂದ ಪತ್ತ ಹತ್ತೊಂಬತ್ತು ವರ್ಷ ಪಂಪದಲ್ಲಿ ಮಾಡಿದೆ, ನಾಲ್ಕು ವರ್ಷ ನೀಲಿಕಲ್ಲಲ್ಲಿ ಮಾಡಿದೆ. ಇದು ಮೊಟ್ಟ ಮೊದಲಿಗೆ ಶಬರಿಮಲೆಯಲ್ಲಿ ಇಲ್ಲೊಬ್ರು ಬೆಂಗಳೂರಿನವರು ಶ್ರೀನಿವಾಸ ಸ್ವಾಮಿ ಅಂತ ಇದ್ರು. ಅವ್ರು ಆರು ತಿಂಗಳ ಹಿಂದೆ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆ ಜಾಗಕ್ಕೆ ಪಿ ಆರ್ ಸುನೀಲ್ ಅಂತ ಸುನೀಲ್ ಸರ್ ನನ್ನನ್ನು ಕರ್ಕೊಂಡು ಬಂದು ಇಲ್ಲಿಗಿಟ್ರು, ಸ್ಪೆಷಲ್ ಅನೌನ್ಸರ್ ಆಗಿ ಬನ್ನಿ ಅಂತ. ಈ ಭಗವಂತನ ಸನ್ನಿಧಾನದಲ್ಲಿ ಮೂಲೆ ಮೂಲೆಯಿಂದ ಪ್ರಪಂಚದಿಂದ ಎಲ್ಲ ಬರುವಂತ ಭಕ್ತಾದಿಗಳಿಗೆ ಒಂದು ಕೊರತೆ ಏನಂದ್ರೆ ಇಲ್ಲಿ ಭಾಷೆ ಕೊರತೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಅನೌನ್ಸ್ ಮಾಡಿದಾಗ ನಮ್ಮವ್ರು ಇದ್ದಾರೆ ಅನ್ನೋದು ಒಂದು ಸಂತೋಷ ಆಗುತ್ತೆ. ತಮಿಳಲ್ಲಿ ಅನೌನ್ಸ್ ಮಾಡಿದಾಗ ನಮ್ಮವ್ರು ಇದ್ದಾರೆ ಅಂತ ಸಂತೋಷ ಆಗುತ್ತೆ. ಈ ಬಾ ಇಲ್ಲಿ ಎಲ್ಲಾ ಬ- ಪ್ರಪಂಚದಿಂದ ಬರೋರಿಗೆ ಭಾಷೆ ಅಗತ್ಯ ಇರೋದ್ರಿಂದ ಆ ಭಗವಂತನ ಸೇವೆ ಮಾಡಕ್ಕೊಂದು ಅನುಕೂಲ ಆಗಿದೆ. ನಾನೀಗ ನನಗೆಲ್ಲ ಬೇ ದೇವ್ರ ಹತ್ರ ಸೇವೆ ಮಾಡ.